Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ ಇದೆ, ಭೀಮನ ಅಮಾವಾಸ್ಯೆ ಇದೆ, ಮತ್ತು ಇವತ್ತಿನ ದಿವಸ ಗುರು ಪುಷ್ಯಾಮೃತ ಯೋಗ ಕೂಡ ಇದೆ. ಇವತ್ತಿನ ದಿವಸ ನೀವು ಅಮಾವಾಸ್ಯೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಅಮಾವಾಸ್ಯೆ ಅಂತಲೇ ಹೇಳಬಹುದು. ಇವತ್ತಿನ ದಿವಸ ಯಾರೆಲ್ಲ ಒಂದು ಭೀಮನ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಶುಭಾಶಯಗಳನ್ನ ತಿಳಿಸ್ತೀನಿ. ಭೀಮನ ಅಮಾವಾಸ್ಯೆಯ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಬನ್ನಿ, ಇವಾಗ ನಾನು ಈ ವಿಡಿಯೋದಲ್ಲಿ ಒಂದು ಮಂತ್ರವನ್ನು ಸಹ ತಿಳಿಸ್ಕೊಡ್ತೀನಿ, ಒಂದು ತಂತ್ರವನ್ನು ಸಹ ತಿಳಿಸ್ಕೊಡ್ತೀನಿ. ನಮ್ಮ ಮನೆಗೆ ಆಗಿರುವಂಥ ಒಂದು ನರದೃಷ್ಟಿ ಆಗಿರ್ಬೋದು, ಯಾವ ರೀತಿಯಾಗಿ ನಾವು ತೆಗೆದಾಕಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ಸರಳವಾಗಿ ಬೆಳಗ್ಗೆ ಈ ರೀತಿಯಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡಿಕೊಂಡು ನಮ್ಮ ಮನೇಲಿರುವಂಥ ಹತ್ತಿರದಲ್ಲಿರುವಂಥ ಶಿವನ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರವನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ನೀವು ಕೂಡ ದರ್ಶನವನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಯಾವ ರೀತಿಯಾಗಿ ಭೀಮನ ಅಮಾವಾಸ್ಯೆನ ಆಚರಣೆಯನ್ನು ಮಾಡಿದ್ರೆ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ನೋಡಿ, ನನ್ನ ಮನೆಯಲ್ಲಿ ಈ ರೀತಿಯಾಗಿ ಯಾವಾಗಲೂ ಅಷ್ಟೇ ಸರಳವಾಗಿ ಸಿಂಪಲ್ಲಾಗಿಯೇ ನಾನು ಪೂಜೆಯನ್ನು ಮಾಡ್ಕೊಳ್ಳೋ ಅಂಥದ್ದು. ಇವತ್ತು ಅಮಾವಾಸ್ಯೆ ಪೂಜೆನ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ತೆಂಗಿನಕಾಯಿನ ಅಲ್ಲಿ ಜಾಗ ಸಾಕಾಗಲ್ಲ ಅಂದ್ಬಿಟ್ಟು ಕೆಳಗಡೆಗೆ ನೈವೇದ್ಯ ಮತ್ತು ತೆಂಗಿನಕಾಯಿನ ಕೆಳಗಡೆಗೆ ಇಟ್ಕೊಂಡಿರ್ತೀನಿ. ಬನ್ನಿ ಇವಾಗ ನೋಡಿ, ನಮಗೆ ಗೊತ್ತಿದ್ದೋ ಗೊತ್ತಿಲ್ದಿರ್ನೋ ಯಾರಾನ ಇವಾಗ ಮೂರು ದಾರಿಯಲ್ಲಿ ಹೋಗ್ತಾ ಇರ್ತೀವಿ. ಒಂದು ಲಿಂಬೆಹಣ್ಣು ಇದು ಮಾಡಿ ತುಳಿದು ಬಿಟ್ಟಿರ್ತಾರೆ, ಇಲ್ಲ ಅಂತಂದರೆ ಒಂದು ಏನಾನ ಒಂದು ಮೊಟ್ಟೆ ಹಾಕಿರ್ತಾರೆ, ಇಲ್ಲ ಅಂದರೆ ಮೆಣಸಿನ್ಕಾಯಿ ಏನಾನ ಒಂದು ದೃಷ್ಟಿ ತೆಗೆದುಬಿಟ್ಟು ಹಾಕಿರ್ತಾರೆ. ಅದನ್ನು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತುಳಿದು ಬಿಟ್ಟಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅಂಥ ಒಂದು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಅದು ನಮಗೆ ಅಯ್ಯೋ ಅಮಾವಾಸ್ಯೆ ಬರಲಿ ಪೌರ್ಣಮಿ ಬರಲಿ ಕೈ ಕಾಲು ನೋವು ಬರುವಂಥದ್ದು, ಮತ್ತು ವಿಪರೀತವಾಗಿರುವಂಥ ಒಂದು ರೀತಿಯಾಗಿ ಸುಖ ಸುಮ್ಮನೆ ಮನೆಯಲ್ಲಿ ಜಗಳಗಳಾಗುವಂಥದ್ದು, ಅವರು ಎಷ್ಟೇ ಬರೀ ಪದೇ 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 ಹಾಸ್ಪಿಟ್ಲಿಗೆ ಹೋಗುವಂಥ ಒಂದು ಸಂದರ್ಭಗಳು ಒದಗಿ ಬರ್ತಾ ಇರುತ್ತೆ. ಹಾಗಾಗಿ ಅಂಥ ಎಲ್ಲ ಒಂದು ಸಮಸ್ಯೆಗೂ ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ಪರಿಹಾರವನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನರದೃಷ್ಟಿ ಅನ್ನುವಂಥದ್ದು, ನರದೃಷ್ಟಿ ಮನುಷ್ಯರ ಮೇಲೆ ಬಿತ್ತು ಅಂತಂದರೆ ಅಂಥ ಒಂದು ದೊಡ್ಡ ಮರನೇ ಸುಟ್ಟೋದಂಗೆ ಆಗುತ್ತಂತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಇವತ್ತು ಅಮಾವಾಸ್ಯೆ ಇದು ತುಂಬ ಅಂದರೆ ನೀವು ಸಂಜೆ ಯಾವಾಗಲೂ ರಾತ್ರಿ ಮಲಗೋದಕ್ಕೆ ಮುಂಚೆ ಇದನ್ನು ಮಾಡಿಬಿಟ್ಟು ನೀವು ಕೈಕಾಲು ಮುಖ ತೊಳ್ಕೊಂಡು ಮಲ್ಕೊಂಡ್ರು ಕೂಡ ನಡೆಯುತ್ತೆ. ನೋಡಿ, ನನ್ನ ಮನೆಯಲ್ಲಿ ಈ ರೀತಿಯಾಗಿ ಲಿಂಗಕ್ಕೆ ಅಭಿಷೇಕವನ್ನು ಮಾಡಿಕೊಂಡಿದ್ದೆ, ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡಿದ್ದೆ ಸರಳವಾಗಿ. ಇದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೋಡಿ, ಯಾವುದೇ ಒಂದು ಚಿಕ್ಕ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ನರದೃಷ್ಟಿ, ಪೀಡೆ ದೃಷ್ಟಿ, ಪಕ್ಷಿ ದೃಷ್ಟಿ ಮತ್ತು ಪ್ರಾಣಿಗಳ ದೃಷ್ಟಿ, ಯಾವ ರೀತಿಯಾಗಿ ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಮನೆ ಆಗಿರಬಹುದು, ಒಂದು ದೃಷ್ಟಿ ಬಿತ್ತು ಅಂತಂದರೆ ಒಂದು ಗ್ಲಾಸ್ ಇದ್ದರೂ ಕೂಡ ಅದು ಛಿದ್ರ ಛಿದ್ರವಾಗಿ ಒಡೆದೋಗ್ಬಿಡುತ್ತಂತೆ. ಹಾಗಾಗಿ ಈ ಒಂದು ಶಕ್ತಿಶಾಲಿಯ ಅಮಾವಾಸ್ಯೆ ದಿವಸ ಯಾವ ರೀತಿಯಾಗಿ ನೀವು ದೃಷ್ಟಿಯನ್ನು ತೆಗೆಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒಂದು ಬ್ಲ್ಯಾಕ್ ಬಟ್ಟೆಯನ್ನು ತೆಗೆದುಕೊಳ್ಳಿ. ಬ್ಲ್ಯಾಕ್ ಬಟ್ಟೆಗೆ ಒಂದು 5 ಅಥವಾ 3 ಮೆಣಸಿನ್ಕಾಯಿ, ಅದು ತೊಟ್ಟಿರೋದಿರಬೇಕು, ತೊಟ್ಟು ಸಮೇತವಾಗಿರುವಂಥ ಒಂದು 3 ಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ. ಒಂದು ಮುಷ್ಟಿಯಷ್ಟು ಬಿಳೆ ಸಾಸಿವೆ, ಬಿಳೆ ಸಾಸಿವೆ ಇಲ್ಲ ಅಂತಂದರೆ ನೀವು ಕರೆ ಸಾಸಿವೆ ಸಹ ಹಾಕ್ಕೊಳ್ಬಹುದು. ಅದಕ್ಕೆ ನೀವು ಇದನ್ನು ಸೇರಿಸ್ಬಿಟ್ಟು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪು, ಈ 3 ಸಾಮಗ್ರಿಗಳನ್ನು ಒಂದು ಬ್ಲ್ಯಾಕ್ ಬಟ್ಟೆನ ತೆಗೆದುಕೊಂಡು ಕಟ್ಟಿಬಿಡಬೇಕು. ಕಟ್ಟಿ ನಿಮ್ಮ ಮನೆಯ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನನೂ ಎಡಗಡೆಗೆ 3 ಸತಿ, ಬಲಗಡೆಗೆ 3 ಸತಿ, ಮೇಲೆಯಿಂದ ನೆಲ, ಭೂಮಿಯಿಂದ ಆಕಾಶದಿಂದ ಭೂಮಿಗೆ, ಭೂಮಿಯಿಂದ ಆಕಾಶಕ್ಕೆ 3 ಸತಿ ಈ ರೀತಿಯಾಗಿ ಪ್ರತಿಯೊಬ್ಬರು 9 ಬಾರಿ ಆಗಬೇಕದು. 3 3 ಟೈಮ್ ಮಾಡಿರುವಂಥದ್ದು, 9 ಬಾರಿ ಆಗಿರುವಂಥದ್ದನ್ನು ನೀವು ತೆಗೆದುಕೊಂಡು ಹೋಗಿ ಅದರ ಜೊತೆಗೆ ಏನು ಹಾಕಬೇಕಂದ್ರೆ ಒಂದು 5 ಕರ್ಪೂರವನ್ನು ಹಾಕಿ ಅದನ್ನು ಫುಲ್ಲು ನೀವೊಂದು ಏನಾನೋ ಒಂದು ನಾನು ಇವಾಗ ತೋರಿಸ್ತೀನಿ ನಿಮಗೆ, ಅದನ್ನು ಕ್ಲೀನಾಗಿ ಸುಟ್ಟುಬಿಡ್ಬೇಕು. ಅದನ್ನು ಮನೆಯಿಂದ ಆಚೆ ಕಡೆಗೆ ಎತ್ಕೊಂಡು ಹೋಗ್ಬಿಟ್ಟು ನಿಮ್ಮ ಮನೆಗೆ ಮತ್ತು ಮಕ್ಕಳು ದೊಡ್ಡೋರು ಎಲ್ಲರೂ ದೃಷ್ಟಿ ತೆಗೆಸ್ಕೊಂಡು ಅದನ್ನು ನೀವು ಆಚೆ ಕಡೆಗೆ ಎತ್ಕೊಂಡು ಹೋಗ್ಬಿಟ್ಟು ಸುಟ್ಟು ಬಿಡಬೇಕು. ಅದನ್ನು ನೀವು ಒಂದು 4 ಒಂದು 5 ಕರ್ಪೂರ ಹಾಕ್ಬಿಟ್ರೆ ಕ್ಲೀನಾಗಿ ಏನೂ ಇರೋದಿಲ್ಲ. ಅದು ನಿಮಗೆ ಘಾಟ್ ಕೂಡ ಬರೋದಿಲ್ಲ. ನಿಮ್ಮ ಮನೆಗೆ ದೃಷ್ಟಿ ಆಗಿತ್ತು ಅಂದರೆ ಘಾಟ್ ಕೂಡ ಬರೋದಿಲ್ಲ ನಿಮಗೆ. ಅದರಿಂದ ಕ್ರಮೇಣವಾಗಿ ನಿಮ್ಮ ಮನೆಗೆ ಎಂಥದ್ದೇ ಒಂದು ಮಾಟ ಮಂತ್ರ ಏನೇ ಇದ್ರೂ ಕೂಡ ಅದರಿಂದ ನೀವು ದೂರವಾಗಬಹುದು. ಇದನ್ನು ಕ್ರಮೇಣವಾಗಿ ಮಾಡ್ತಾ ಬಂದರೆ ನಿಮ್ಮ ಮನೆಗೆ ಹಿಡಿದಿರುವಂಥ ದೃಷ್ಟಿಯೆಲ್ಲ ಬಿಟ್ಟೋಗುತ್ತೆ. ನೋಡಿ, ಇಲ್ಲೇ ನಿಮ್ಮ ಮನೇಲಿ ಬ್ಲ್ಯಾಕ್ ಸಾಸಿವೆ, ಬಿಳಿ ಸಾಸಿವೆ ಇಲ್ಲಾಂದರೆ ನೀವು ಇದೇ ಸಾಸಿವೆನ ಯೂಸ್ ಮಾಡ್ಕೊಳ್ಬಹುದು. ಇದರಿಂದ ನಿಮಗೆ ನರದೃಷ್ಟಿ ಅನ್ನುವಂಥದ್ದು ಕಡಿಮೆ ಆಗುತ್ತೆ ಮತ್ತು ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇವತ್ತು ಭೀಮನ ಅಮಾವಾಸ್ಯೆ ಇದೆ. ವಿಶೇಷವಾಗಿರುವಂಥ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ದಾಂಪತ್ಯದಲ್ಲಿ ಎಷ್ಟು ಚೆನ್ನಾಗಿ ನೀವು ಸುಖವಾಗಿ ಇರ್ತೀರಿ ಅಂತಂದರೆ ಆ ರೀತಿಯಾಗಿರ್ತೀರಿ. ಇಲ್ಲಿ ನೋಡಿ, ನಾನು ಸುಡೋದನ್ನು ಸಹ ನಿಮಗೆ ತೋರಿಸಿದ್ದೀನಿ, ಬಟ್ ಅದು ವಿಡಿಯೋ ಮಾಡ್ಕೊಳ್ಳುವಾಗ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಈ ರೀತಿಯಾಗಿ ನೀವು ಕರ್ಪೂರವನ್ನು ಹಾಕ್ಬಿಡಿ. ಇಲ್ಲಿ ಕಟ್ಟಿಗೆ ಎಲ್ಲ ಇಷ್ಟು ಅಷ್ಟೊಂದೆಲ್ಲ ಇದು ಮಾಡೋ ಬದಲಿಗೆ ಯಾವುದು ಕರ್ಪೂರ ಇದೆ ಅದು ಹಾಕಿ ಸುಟ್ಬಿಡಿ. ನೋಡಿ, ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ತಾ ಇದ್ದ ಹಾಗೆ ಶಿವನ ಅನುಗ್ರಹ ಅನ್ನುವಂಥದ್ದಾಗುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಆ ಶಿವ ಅದನ್ನು ನಿವಾರಣೆಯನ್ನು ಮಾಡಿ ನಿಮ್ಮ ದಾಂಪತ್ಯದಲ್ಲಿ ಒಳ್ಳೆಯ ಒಂದು ಸುಖ ಸಮೃದ್ಧಿಯನ್ನು ಉಂಟು ಮಾಡ್ತಾನೆ. ಇವತ್ತು ಯಾರೆಲ್ಲ ಒಂದು ಭೀಮನ ಅಮಾವಾಸ್ಯೆಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀರೋ, ಮತ್ತು ಇನ್ನೇನು ಸಂಜೆ ಆಗ್ತಾನೆ ಬರ್ತಾ ಇದೆ ವಿಡಿಯೋ ನಿಮಗೆ ಬರೋ ಅಷ್ಟೊತ್ತಿಗೆ, ಇದನ್ನು ನೀವು ಅಮಾವಾಸ್ಯೆ ದಿವಸ, ಈ ಅಮಾವಾಸ್ಯೆಗೆ ಮಿಸ್ ಆದ್ರೂ ಸಹ ನೆಕ್ಸ್ಟ್ ಅಮಾವಾಸ್ಯೆಗಾದ್ರೂ ನೀವು ಈ ರೀತಿಯಾಗಿ ಒಂದು ಮನೆಗೆ ದೃಷ್ಟಿಯನ್ನು ತೆಗೆದುಕೊಳ್ಳಿ. ಮತ್ತು ಯಾರೆಲ್ಲ ಒಂದು ದಾಂಪತ್ಯದಲ್ಲಿ ಒಳ್ಳೆಯ ಒಂದು ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.